ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೂಡ ಆರೋಗ್ಯ, ಶಿಕ್ಷಣ, ಪರಿಸರ ಕಾಳಜಿ, ಸಮಾಜ ಸೇವೆ, ಸಾವಿರಾರು ಕಾರ್ಯಕ್ರಮಗಳ ಮೂಲಕ ಸಮಾಜದ ಬೆನ್ನೆಲುಬಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಈ ಸಂಸ್ಥೆ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಜಾರಾಜ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ಐದು ಮೀಸಲಾತಿಯನ್ನು ಜಾರಿ ಮಾಡಿದಂತಹ ನೂರ ಐದು ವರ್ಷಗಳ ಸಂಭ್ರಮಾಚರಣೆಯ ಅಂಗವಾಗಿ ಶ್ರೀ
ನಿಮ್ ಮುಂದೆ ಈ ಸಲ ಯಾರೋ ಹೊಸಬ್ರು ಕಾಣಿಸ್ತಿದ್ದಾರೆ, ಇವರೆಲ್ಲ ಸ್ಟೂಡೆಂಟ್ಸ್ ಅನ್ಕೋತೀನಿ ನಾನು. ಹೌದಾ? ಸ್ಟೂಡೆಂಟ್ಸಾ? ಸ್ಟೂಡೆಂಟ್ಸ್ ಇರ್ಲಿ, ಸಂತೋಷ. ಆ, ನಾವು ಏನು ಒಂದು ಶುಭ ಬೆಳಕು ನಿಮ್ಮೆಲ್ಲರ ಜೊತೆ ಕಳೀತಾ ಇದ್ವಿ. ಇದು ಮತ್ತೊಂದು ಕಾರ್ಯಕ್ರಮ. ರಾಜ ಒಬ್ರು ಇದ್ರು ಅಂತಂದ್ರೆ ಅವರು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ನಮ್ಗೆ ಈ ಭಾಗದಲ್ಲಿ ನಾವು ಯಾಕೆ ಬ- ಪ್ರತಿದಿನ ನೆನ್ಪು ಮಾಡ್ಕೋಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಷಯನೇ. ಆ, ಆದ್ರೆ ನಾವು ನಾನು ಉತ್ತರ ಭಾರತ ಪ್ರವಾಸ ಮಾಡಿದಾಗ ನೋಡ್ತೀನಿ, ಉತ್ತರದ ರಾಜ್ಯಗಳಲ್ಲಿ ಆ, ನಮ್ಮಂತ ಜಾತಿಗಳು, ಬೇರೆ ಬೇರೆ ಜನಾಂಗಗಳು ಇನ್ನೂ ಹೀನಾಯ ಸ್ಥಿತಿಲಿದ್ದಾವೆ. ಆದ್ರೆ ನಮ್ಮ ಮಹಾರಾಜರು ಹೀಗೆ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಮೀಸಲಾತಿಯನ್ನ ಜಾರಿ ಜಾರಿ ಮಾಡ್ತಾರೆ. ಎಲ್ಲ ಜನಾಂಗದವರು ಸರ್ವ ಸಮಾನವಾಗಿ ಆ, ಅಧಿಕಾರವನ್ನ, ಆ, ವಿದ್ಯೆನ, ಶಿಕ್ಷಣವನ್ನ ಎಲ್ಲವನ್ನೂ ಅನುಭವಿಸ್ಬೇಕು ಅಂತೇಳಿ ಜಾರಿ ಮಾಡಿದಂತ ಮಹಾರಾಜರಿದ್ರೆ ಅವರು ಆ, ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆ, ಮಹಾರಾಷ್ಟ್ರದಲ್ಲಿ ಅವರು ಆ, ಶಾಹು ಮಹಾರಾಜ ಈ ತರದ್ದೇ ಒಂದು ಆ, ಮೀಸಲಾತಿನ ಮಾಡ್ತಾರೆ. ಮತ್ತೆ ಇಲ್ಲಿ ಈ ಮಹಾರಾಜರು ಮಾಡ್ತಾರೆ. ಅದ್ರ ಮೂಲಕ ನಾವು ನಾವೆಲ್ಲರೂ ಈ ಭಾಗದಲ್ಲಿ ಅಭಿವೃದ್ಧಿ ಕಂಡಿರುವಂತದ್ದಿದೆ. ಈ ಮ- ಮೀಸಲಾತಿಯ ಆ, ನೂರ ಐದನೇ ವರ್ಷದ ಸಂಭ್ರಮಾಚರಣೆಯನ್ನ ನಾವು ಈಗ ಮಾಡ್ತಾ ಇದ್ದೀವಿ. ನಾವು ನೂರನೇ ವರ್ಷದ ಸಂಭ್ರಮಾಚರಣೆಯನ್ನ ಇವರಿಗೆ ಏನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಆ, ಸಾಕಾರ ಮಾಡಿದಂತ ನಮ್ಮ ಒಕ್ಕಲಿಗ ಜನಾಂಗದ ಹೆಮ್ಮೆಯ ವ್ಯಕ್ತಿಯಾಗಿದ್ದಂತ ಕೆ ಎಚ್ ರಾಮಯ್ಯನವರು. ಕೆ ಎಚ್ ರಾಮಯ್ಯನವರು ಆ, ಒಕ್ಕಲಿಗ ಜನಾಂಗದ ಹೆಮ್ಮೆಯ ಪುತ್ರರಲ್ದೇನೆ ಮೈಸೂರು ಮಹಾರಾಜರ ಜೊತೆ ಜೊತೆಗೆ ಕೆಲಸ ಮಾಡ್ತಾ ಅವರು ಏನು
ಬ್ಯಾಕ್ ಲೈಟ್ ಅಷ್ಟೊಂದು ಬ್ಯಾಕ್ ಲೈಟ್.
ಸರ್ಕಾರದಲ್ಲಿ ಕೋಆಪರೇಟಿವ್ ಸೊಸೈಟೀಸ್ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡ್ತಾ ಇದ್ದಂತವ್ರು ಅವರು. ಈ ತರ ನಾವು ಬದಲಾವಣೆನ ತರಬೇಕು ನಮ್ಮ ಸಮಾಜದಲ್ಲಿ ಅಂದ್ರೆ ಎಲ್ರಿಗೂ ಬೇರೆ ಬೇರೆ ಜನಾಂಗದವರು, ಈಗೆಲ್ಲ ನಾವು ಹೀಗೆ ಸುಲಭವಾಗಿ ಹೇಳ್ಬೋದು, ಎಲ್ಲ ಜಾತಿಯವರು ಚೆನ್ನಾಗಿದ್ದೀವಿ ನಾವು, ಆ, ನಾವೆಲ್ಲರೂ ಖುಷಿ ಖುಷಿಯಾಗಿದ್ದೀವಿ ಅಂತ. ಆದ್ರೆ ಈ ಮೂರು ವರ್ಷ ಹಿಂದೆ ಈ ತರ ಪರಿಸ್ಥಿತಿ ಇರ್ಲಿಲ್ಲ. ಎಷ್ಟೋ ಜನ ನಮ್ಗೆ ಕೂಡ ಯಾರಿಗೂ ನಮ್ಮ ಜನಾಂಗಗಳಿಗೆ ಶಿಕ್ಷಣ ಇರ್ಲಿಲ್ಲ, ಆ, ವ್ಯವಸ್ಥೆ.
ಇರ್ಲಿಲ್ಲ, ಬೇರೆ ಬೇರೆ ಸಣ್ಣ ಸಣ್ಣ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಂಥದ್ದಿತ್ತು. ಮಹಾರಾಜರು ಅವರ ಅರಮನೆಯಲ್ಲೇ ಕೂಡ ಈ ತರದ್ದೆಲ್ಲ ಮೀಸಲಾತಿನ ಪ್ರಾರಂಭ ಮಾಡಿದಂಥವ್ರು. ಈ ತರದ್ದೆಲ್ಲ ಪ್ರಾರಂಭ ಆಗಿ ಮೂರು ವರ್ಷ ಆಗಿದ್ದಕ್ಕೆ ನಾವು ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಸಂಭ್ರಮಾಚರಣೆ ಮಾಡುವಾಗ ನಾವೇನ್ ಮಾಡ್ತಾ ಇದ್ದೀವಿ, ಮಹಿಳೆಯರು ಯಶೋ ಯಶೋಧರಮ್ಮ ದಾಸಪ್ಪ ಪ್ರಶಸ್ತಿಯಿಂದ ನಾವು ಮಹಿಳೆಯರಿಗೆ ಮಾಡ್ತಾ ಇದ್ವಿ. ಸಾಧಕ ಮಹಿಳೆಯರನ್ನ ನಾವು ಒಂದಷ್ಟು ಜನರನ್ನ ಹುಡುಕಿದ್ವಿ. ಆ ಸಾಧಕ ಮಹಿಳೆಯರು ಅವರವರ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತವರಾಗಿರ್ತಾರೆ. ಅದರಿಂದ ಅವರನ್ನ ನಾವು ಶ್ರೀಮತಿ ಲಕ್ಷ್ಮೀ ಅಶ್ವಿನ್ ಗೌಡ, ಶ್ರೀಮತಿ ಅನಿತಾ ಸಾರಮಹೇಶ್, ಡಾಕ್ಟರ್ ಸುಮಿತ್ರಾ ಕೆ ಎಸ್ ಓಯಿನಲ್ಲಿ ಉಪನ್ಯಾಸಕರು, ಶ್ರೀಮತಿ ಯಶೋಧ ರಾಜಣ್ಣ ಬೆಂಗಳೂರಲ್ಲಿ ಸಮಾಜ ಸೇವೆ ಮಾಡ್ತಾ ಇರುವಂತವ್ರು, ಶ್ರೀಮತಿ ಕಮಲಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದಂಥವ್ರು. ಈ ತರ ನಾವು ತುಂಬಾ ಜನರನ್ನ ಅರ್ಜಿ ಕರೆದು ಮತ್ತೆ ಅವರವರ ಕ್ಷೇತ್ರದಲ್ಲಿ ಏನೇನ್ ಮಾಡಿದ್ದಾರೆ ಅನ್ನೋದು ನೋಡಿ ನಾವು ಕೂಡ ಕೆಲವ್ರನ್ನೆಲ್ಲ ಆಯ್ಕೆ ಮಾಡಿ ಆಯ್ಕೆ ಮಾಡಿರುವಂತದ್ದು. ಮತ್ತೆ ಆದರ್ಶ ಪುರುಷ ಅನ್ನೋದೊಂದು ನಾವು ಪ್ರಶಸ್ತಿನ ಮಾಡ್ತಾ ಬರ್ತಾ ಇದೀವಿ ಒಂದು ಎಂಟತ್ತು ವರ್ಷದಿಂದ. ಎಲ್ಲರೂ ಕೇಳ್ತಾರೆ ಇದೇಕೆ ಆದರ್ಶ ಪುರುಷ ಅಂತ ಮಾಡ್ತೀರಿ ಅಂತ. ನೀವೆಲ್ಲ ಪುರುಷ ಪ್ರಧಾನ ಸಮಾಜ, ಈ ಪ್ರಶ್ನೆ ಕೇಳಬಾರ್ದು. ಯಾಕೆಂದ್ರೆ ನಾವು ಮಹಿಳೆಯರಲ್ಲಿ ಏನು ಆದರ್ಶ ಮಹಿಳೆಯರನ್ನ ಆಯ್ಕೆ ಮಾಡ್ತೀವೋ ಹಂಗೇನೆ ಆದರ್ಶ ಪುರುಷರು ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿರೋರು, ಸಾಮಾಜಿಕ ಕೆಲಸ ಮಾಡಿರೋರು, ಅವರು ಆದರ್ಶವಾಗಿ ಬೇರೆಯವರಿಗೆ ಬದುಕುವಂತವ್ರನ್ನೆಲ್ಲ ನಾವು ಆದರ್ಶ ಪುರುಷ ಅಂತ ಆಯ್ಕೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ಈ ವರ್ಷನೂ ನಾವು ಒಂದು ಹತ್ತು ಜನನ ಆದರ್ಶ ಪುರುಷರಾಗಿ ಆಯ್ಕೆ ಮಾಡಿದ್ದೀವಿ. ನೀವೆಲ್ಲರೂ ಇದು ಈ ತರದ ನಮ್ಮ ವಿಚಾರಧಾರೆಗಳಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಇಂಥ ವಿಷಯಗಳನ್ನ ನಾವು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕಾಗಿದೆ. ಪುರುಷರಿಗೂ ಅವಕಾಶ ಕೊಟ್ಟಿದ್ದಾರೆ ಇದೊಂದು ಸಂಸ್ಥೆಯವರು ಅನ್ನೋದನ್ನ ನೀವು ತಿಳಿಸ್ಕೊಡ್ಬೇಕು. ಮತ್ತೆ ಸಮಾಜದಲ್ಲಿ ಸಾಮಾಜಿಕವಾಗಿ ತೊಡಗಿಸ್ಕೊಂಡಿರುವಂತ ನಾವು ಎಪ್ಪತ್ತು ಜನರಿಗೆ ಸೇವಾಭೂಷಣ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಮಹಿಳೆಯರು, ಪುರುಷರು ಎಲ್ಲರೂ ಇದ್ದಾರೆ. ಆ ಥರದ ನಾವು ಈ ತರದ ಒಂದು ದೊಡ್ಡ ಕಾರ್ಯಕ್ರಮವನ್ನ ಕಲಾಮಂದಿರದ ಆವರಣದಲ್ಲಿರುವಂತ ಕಿರುರಂಗ ಮಂದಿರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಶನಿವಾರ ಮಧ್ಯಾಹ್ನ ನಮ್ಮ ವಿಜಯ್ ಕುಮಾರ್ ಅವರು ಹೇಳಿದಂಗೆ ಇದೇ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ನಮ್ಮ ಕಾರ್ಯಕ್ರಮ ಇದೆ. ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಎಲ್ ವಿವೇಕಾನಂದ ಅವರು, ಇತ್ತೀಚೆಗೆ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ ಶಿಕ್ಷಕರ ಕ್ಷೇತ್ರದಿಂದ, ಅವರು ಉದ್ಘಾಟನೆ ಮಾಡೋರಿದ್ದಾರೆ. ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರಾದಂತಹ ಶ್ರೀಯುತ ಎಚ್ ಕೆ ರಾಮು ಸರ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಪ್ರಾಸ್ತಾವಿಕ ಇನ್ನು ಉಳಿದಿದ್ದೆಲ್ಲ ನಮ್ಮ ಸಂಸ್ಥೆ ಬೆಳೆದು ಬಂದ ದಾರಿಯೆಲ್ಲ ನಾನು ಹೇಳೋಳಿದ್ದೀನಿ. ನಾನು ಈ ಸಂಸ್ಥೆಯ ರಾಜ್ಯಾಧ್ಯಕ್ಷೆಯಾಗಿದ್ದೀನಿ. ಮತ್ತೆ ಈ ತರ ಮೀಸಲಾತಿ ಹೇಗ್ ಬಂತು, ಯಾವ ತರ ಪ್ಲಾನ್ ಮಾಡಿದ್ರು ಮಹಾರಾಜರು, ಸಮಯದಲ್ಲಿ ಅವರು ಬ್ರಿಟಿಷರ ಸರ್ಕಾರ ಇತ್ತು ಆ ಸಮಯದಲ್ಲಿ. ಅವಾಗ ಮಿಲ್ಲರ್ ಆಯೋಗ ಮಾಡಿದ್ದು, ಬೇರೆ ಬೇರೆ ವಿಚಾರಗಳನ್ನೆಲ್ಲ ನಮಗೆ ತಿಳಿಸ್ಕೊಡುವಂತವ್ರು ಶ್ರೀಯುತ ನಾರಾಯಣ್ ತಿರುಮಲಾಪುರ ಅವರು. ಇವರು ಸಾಹಿತಿಗಳು ಮತ್ತೆ ಸಾಮಾಜಿಕ ಚಿಂತಕರು ಮತ್ತೆ ಅಬಕಾರಿ ಇಲಾಖೆಯಲ್ಲಿ ನಿರೀಕ್ಷಕರಾಗಿದ್ದಾರೆ. ಇವರು ಬರ್ತಾ ಇದ್ದಾರೆ. ಮತ್ತೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಮೈಸೂರಿನ ಹೆಮ್ಮೆಯ ಪುತ್ರರು ಇವರು. ಇವರು ಸಾಹಿತ್ಯವನ್ನ, ಏನು ನಾವೆಲ್ಲ ನಾವು ಬೇರೆ ಬೇರೆ ಸಾಹಿತ್ಯವನ್ನ ನೋಡಿರ್ತೀವಿ, ವೈದ್ಯಕೀಯ ಸಾಹಿತ್ಯವನ್ನ ಡಾಕ್ಟರ್ಗಳಿಗೆ ಬೇಕಾಗಿದ್ದಂತ ವಿಷಯಗಳನ್ನ ಕನ್ನಡದಲ್ಲಿ ಬರೆದಿರುವಂತ ಒಂದು ಮಹಾನ್ ವ್ಯಕ್ತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ, ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು. ಅವರು ನಮ್ಮ ಸಂಸ್ಥೆಯ ಬೆನ್ನೆಲುಬು. ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಸಂಸ್ಥೆಯ ಪ್ರಾಥ ಮೊದಲನೇ ಸದಸ್ಯರವರು. ಅವರೆಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಬೆಂತಟ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಮೈಸೂರಿನ ಪ್ರತಿಷ್ಠಿತ ಸುಯೋಗ ಆಸ್ಪತ್ರೆಯ ಮುಖ್ಯಸ್ಥರು ಕೂಡ ಆಗಿದ್ದಾರೆ. ಅವರು ಕಾರ್ಯಕ್ರಮದಲ್ಲಿ ವಿಶೇಷ ಆಮಂತ್ರಿತರಾಗಿ ಬರ್ತಾ ಇದ್ದಾರೆ. ಮತ್ತೆ ಡಾಕ್ಟರ್ ಲಯ.